Agni, forever on fire.
K R S ಜಲಾಶಯದಿಂದ tamilnadu ಇಗೆ ದಿನವೂ ಕೂಡ ಒಂದು ಟಿ ಎಂ ಸಿ ನೀರನ್ನು ಹರಿಬಿಡಬೇಕಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನ ಕರೆಯಲಾಗಿದೆ. ಕಾವೇರಿ ಸಂಕಷ್ಟದ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಭೆ ಆರಂಭ ಆಗಿದೆ. ಸಿ ಡಬ್ಲ್ಯೂ ಆರ್ ಸಿ ಒಂದು ಟಿ ಎಂ ಸಿ ನೀರು ಬಿಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದೆ, ಶಿಫಾರಸ್ ಮಾಡಿದೆ. ಹೀಗಾಗಿ ಬಿಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ನಮ್ಮ ರಾಜ್ಯದ ಸ್ಥಿತಿ. tamilnadu ಇಗೆ ಒಂದು ಟಿ ಎಂ ಸಿ ಕಾವೇರಿ ಬಿಡಲಿಕ್ಕೆ ಸೂಚನೆ ಕೊಟ್ಟಿದ್ರೂ ಕೂಡ ಬಿಡಕ್ಕಾಗೋದಿಲ್ಲ ಅಂತ ಹೇಳಿ ಕರ್ನಾಟಕ ವಾದ ಮಂಡಿಸಲು ಮುಂದಾಗ್ತಾ ಇದೆ. ಜಲಸಂಪನ್ಮೂಲ ಇಲಾಖೆಯ ಜೊತೆ ಸಿ ಎಂ ಸಿದ್ದರಾಮಯ್ಯ ಸಭೆ ಮಾಡ್ತಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಆರಂಭ ಆಗಿದೆ ಸಭೆ. ಸಭೆಯಲ್ಲಿ D C M D K Shivakumar, Kaveri ಕಣಿವೆ ಭಾಗದ ಶಾಸಕರು, ಸಚಿವರು ಭಾಗವಹಿಸಿದ್ದಾರೆ. ಮುಂದೆ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಹೇಳಿ ಕೇಳಿ ಈ ಬಾರಿ ನಮ್ಮ ರಾಜ್ಯದಲ್ಲಿ ಕಂಡು ಕೇಳರಿದಂಥ ಭೀಕರ ಬರಗಾಲ ಇತ್ತು. ಕುಡಿಯೋಕ್ಕೂ ನೀರಿಲ್ಲದಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಕುಡಿಯೋ ನೀರಿಗಾಗಿ ಹಾಹಾಕಾರ ಪಡುವಂಥ ಸ್ಥಿತಿಯನ್ನು ಈ ವರ್ಷ ಪೂರ್ತಿ ಎದುರಿಸಿದ್ದಾರೆ. ಇನ್ನು ಕಾವೇರಿ ಕಣಿವೆ ಭಾಗದ ರೈತರ ಸ್ಥಿತಿಯಂತೂ ಹೇಳತೀರದು. ರೈತರು ಜಮೀನುಗಳಿಗೆ ನೀರಿಲ್ಲ, ಕುಡಿಯೋಕ್ಕೂ ನೀರಿಲ್ಲ ಅಂಥ ಸ್ಥಿತಿಯಲ್ಲಿ ಇದೀಗ ಅಗೇನ್ ಮತ್ತೆ tamilnadu ಇಗೆ ನೀರು ಹರಿಬಿಡಬೇಕು ಅಂತ ಹೇಳಿದರೆ ರಾಜ್ಯದ ಸ್ಥಿತಿ ಯಾವ ರೀತಿ ಆಗುತ್ತೆ? ಮಳೆಯೂ ಈ ಬಾರಿ ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆಯಾಗಿಲ್ಲ, ಜಲಾಶಯ ಭರ್ತಿಯಾಗಿಲ್ಲ, ನಮಗೇ ನೀರಿನ ಕೊರತೆ ಇರುವಾಗ, ಕೆರೆಕಟ್ಟೆಗಳು ತುಂಬದೇ ಇರುವಾಗ, ರಾಜ್ ರಾಜ್ಯದ ರೈತರ ಜಮೀನುಗಳಿಗೆ ನೀರು ಸಿಗದೇ ಇರುವಾಗ tamilnadu ಇನಲ್ಲಿ ಮಾತ್ರ ಸಂಪತ್ಭರಿತವಾದಂಥ ಬೆಳೆಯನ್ನು ಬೆಳೀತಾ ಇದ್ದಾರೆ, ಎರಡು ಮೂರು ಬೆಳೆಯನ್ನು ಬೆಳೀತಾ ಇದ್ದಾರೆ. ಹೀಗಾದರೆ ಪರಿಸ್ಥಿತಿ ಹೆಂಗಾಗುತ್ತೆ? ಇದೆಲ್ಲವನ್ನು ಕೂಡ ಅವಲೋಕಿಸಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಇವತ್ತು ಸಭೆ ನಡೆಸಲಾಗಿದೆ. ಆ ಸಭೆಯಲ್ಲಿ ಯಾವ ಅಂಶ ಹೊರಬೀಳುತ್ತೆ ಅನ್ನೋದನ್ನು ನೋಡಬೇಕಾಗಿದೆ.
ತಾನೇ ಕಾವೇರಿ ಆರ್ಡರ್ ವಿಚಾರದಲ್ಲಿ ನಾನು ಮಧ್ಯೆ ಹೋಗಿ ಎಲ್ಲ ನಮ್ಮ ಲೀಗಲ್ ಟೀಮು ಅನಿಲ್ ದಿವಾನು, ಕಾತರ್ಕಿ ಅವ್ರ ಹತ್ರ ಎಲ್ಲ ಸೇರಿ ಈಗ ಜಸ್ಟ್ ಮೀಟಿಂಗ್ ಮಾಡಿ, ಅಡ್ವೊಕೇಟ್ ಜನರೆಲ್ಲ ಮೀಟಿಂಗ್ ಮಾಡಿ ಏನ್ ಮಾಡಬೇಕು ಅಂತ ಬಂದಿದ್ದೇವೆ. ಮೂರು ಗಂಟೆ ಮೇಲೆ ಕೂತ್ ನಾವೆಲ್ಲ ಕೂತ್ಕೊಳ್ತೇವೆ, ಕೂತ್ಕೊಂಡು ತೀರ್ಮಾನ ಮಾಡ್ತೇವೆ. ಮೈಸೂರು ಏನು ಅವ್ರು ಮಾಡ್ತಾ ಇದ್ದಾರೆ, ಅದ್ರ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ. ಅದ್ರಲ್ಲಿ ಏನು ಉರುಳಿಲ್ಲ, ಏನಿಲ್ಲ. ನಮ್ಗೆ ಉತ್ತರ ಏನ್ ಕೊಡ್ಬೇಕು, ಟೈಮ್ ಬರ್ತದೆ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ ನಮ್ಮ ಹತ್ರ. ಈಗ ತಾನೇ ಕಾವೇರಿ ಆರ್ಡರ್ ವಿಚಾರದಲ್ಲಿ ನಾನು ಮಧ್ಯೆ ಹೋಗಿ ಎಲ್ಲ.
ಇವತ್ತು ಮೊನ್ನೆ ನಾವು ನೀರು ಬಿಟ್ಟಾಗ್ಲೂ ಒಂದೇ ಕುಡಿಯೋ ನೀರಿಗೆ ಮಾತ್ರ, ಜಾನುವಾರುಗಳಿಗೆ, ಕೆರೆ ಕಟ್ಟೆಗಳಿಗೆ ನೀರು ಕೊಡ್ಲಿಕ್ಕೆ ಮಾತ್ರ ನಾವು ಬಿಟ್ಟಿದ್ದೀವಿ. ಅಗ್ರಿಕಲ್ಚರ್ಗೆ ನಾವು ಇನ್ನೂ ಕೊಡುವಂಥ ತೀರ್ಮಾನ ತಗೊಳ್ಳುವಂಥ ಪರಿಸ್ಥಿತಿಲಿಲ್ಲ. ನೀರು ಇನ್ನೂ ನೂರ ನಾಲ್ಕು ಅಡಿ ಹೋಗಿದೆ. ನೂರ ಹದಿನೈದು ನೂರ ಇಪ್ಪತ್ತವರೆಗೂ ಬರೋವರೆಗೂ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಇದ್ರ ಮಧ್ಯದಲ್ಲಿ ಸೊ ಸಿ ಡಬ್ಲ್ಯೂ ಆರ್ ಸಿ ಎಷ್ಟು ಹನ್ನೊಂದು ಟಿ ಎಮ್ ಸಿನ ಹನ್ನೊಂದು ಟಿ ಎಮ್ ಸಿಯನ್ನು ಬಿಡಬೇಕು ಅಂತೇಳಿ ತೀರ್ಮಾನವನ್ನು ಕೊಟ್ಟಿದೆ. ನಮ್ಮ ಅಧಿಕಾರಿಗಳು ಸಾಕಷ್ಟು ವಿಚಾರವನ್ನು ಮನವರಿಕೆ ಮಾಡಿಕೊಡೋದ್ರಲ್ಲಿ ಪ್ರಯತ್ನ ಮಾಡಿದ್ದಾರೆ. ಅವರು ಅದನ್ನು ಕೇಳಿಲ್ಲ. ತಮಿಳುನಾಡಿನವ್ರಿಗೂ ನಮ್ಮ ಅಧಿಕಾರಿಗಳಿಗೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಾತಿನ ಚಕಮಕಿ ನಡೆದಿದ್ರು ಅಲ್ಟಿಮೇಟ್ ಆ ಕಮಿಟಿ ತೀರ್ಮಾನವನ್ನು ತಗೊಂಡಿದ್ದಾರೆ. ಇವತ್ತು ಮಧ್ಯಾಹ್ನ ಮಾನ್ಯ ಮುಖ್ಯಮಂತ್ರಿಗಳು ಕಾವೇರಿ ಅಚ್ಚುಕಟ್ಟಿನ ಪ್ರದೇಶ ಶಾಸಕರನ್ನ, ಅಡ್ವೊಕೇಟ್ ಜನರಲ್ಲು ಮತ್ತು ಇಲಾಖೆ ಅಧಿಕಾರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮೀಟಿಂಗ್ ಕರೆದಿದ್ದಾರೆ. ಅಲ್ಲಿ ನಾವು ಇದ್ರ ಬಗ್ಗೆ ಕಾನೂನಿನ ಚೌಕಟ್ಟಿನಲ್ಲಿ ಏನೆಲ್ಲ ನಾವು ನಿರ್ಧಾರ ಮಾಡಬೇಕೋ ಚರ್ಚೆ ಮಾಡ್ತೀವಿ. ಈಗ ಸದ್ಯಕ್ಕೆ ನಾವು ಯಾವುದೇ ನೀರನ್ನು ಕಾವೇರಿಗೆ ಹರಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ನಾವು ಇವತ್ತು ನಾವು ಅದನ್ನೇನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ಮಧ್ಯಾಹ್ನ ಮೂರು ಗಂಟೆಗೆ ಮುಖ್ಯಮಂತ್ರಿಯವರೇ ಮೀಟಿಂಗ್ ಕರೆದಿರೋದ್ರಿಂದ ಅಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ. ಇವತ್ತು ಮೊನ್ನೆ ನಾವು ನೀರು ಬಿಟ್ಟಾಗ್ಲೂ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಸ್ವಾಮಿ, ಈಗ ರಾಜ್ಯದ ಪರಿಸ್ಥಿತಿಯ ಗಮನಿಸಿದರೆ ರಾಜ್ಯದ ಮುಂದೆ ಏನೆಲ್ಲ ಆಯ್ಕೆಗಳು ಕಾಣಿಸ್ತಾ ಇದೆ?
ಸದ್ಯ ತಮಿಳುನಾಡಿಗೆ ಒಂದು ಟಿ ಎಂ ಸಿ ಕಾವೇರಿ ನೀರು ಬಿಡೋದಕ್ಕೆ ಸೂಚನೆ ಕೊಟ್ಟಿದೆ. ಅಂದ್ರೆ ಕಾವೇರಿ ನೀರು ನಿಯಂತ್ರಣ ಸಮಿತಿಯಿಂದ ಶಿಫಾರಸ್ಸಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ನೇತೃತ್ವದಲ್ಲಿ ಹಾಗೂ ಡಿಸಿಎಂ ನೇತೃತ್ವದಲ್ಲಿ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ಕೂಡ ನಡೀತಾ ಇದೆ. ಅಂದ್ರೆ ಕಾವೇರಿ ಕಣಿವೆಯಲ್ಲಿ ಕಡಿಮೆ ಭಾಗದಲ್ಲಿರುವಂತಹ ಸಚಿವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ತಮಿಳುನಾಡಿಂದ ಪದೇ ಪದೇ ಕಾವೇರಿ ನದಿ ನೀರು ಬಿಡಬೇಕು ಎಂಬ ಅರ್ಜಿಯ ಸಲ್ಲಿಕೆ ಹಿನ್ನೆಲೆಯಲ್ಲಿ ಈ ಶಿಫಾರಸು ಮಾಡಲಾಗಿರೋದು. ಆದ್ರೆ ಇದು ಅಂತಿಮ ಅಲ್ಲ, ಯಾಕೆಂದ್ರೆ ಇನ್ನು ಕೂಡ ಇದು ಕಾವೇರಿ ನೀರು ನಿಯಂತ್ರಣ ಸಮಿತಿಯಿಂದ ಶಿಫಾರಸಾಗಿದೆ. ಮೂವತ್ ಜುಲೈ ಮೂವತ್ತ ಮೂವತ್ತೊಂದರವರೆಗೂ ಕಾವೇರಿ ನದಿ ನೀರನ್ನ ಬಿಡಬೇಕು ಎಂಬ ಶಿಫಾರಸಾಗಿದೆ. ಆದ್ರೆ ಇದು ಇನ್ನೂ ಕೂಡ ಕಾವೇರಿ ನದಿ ನೀರು ಪ್ರಾಧಿಕಾರದಲ್ಲಿ ತೀರ್ಮಾನ ಆಗ್ಬೇಕಾಗಿದೆ. ಅಲ್ಲಿ ಕರ್ನಾಟಕದ ಏನು ಕರ್ನಾಟಕದ ನಮ್ಮ ಕರ್ನಾಟಕದಿಂದ ವಾದವನ್ನು ಕೂಡ ಮಂಡಿಸಬೇಕಾಗ್ತಾ ಇದೆ.
ಗೇಟ್ ಹತ್ರ ಬನ್ನಿ ಸರ್.
ಅಂದ್ರೆ ಈಗ ಎಷ್ಟು ಒಳ ಹರಿವು ಇದೆ ಕಾವೇರಿಗೆ, ತಮಿಳುನಾಡಿಗೆ ಎಷ್ಟು ಬಿಡು ಬಿಡಬಹುದು ಎಂಬ ವಿಚಾರವನ್ನ, ಒಂದು ವಾದವನ್ನ ಅಲ್ಲಿ ಪ್ರಾಧಿಕಾರದ ಮುಂದೆ ಮಂಡಿಸಬೇಕಾಗ್ತದೆ.
ಇಲ್ಲ ಇಲ್ಲ, ಮಳೆ ಮಳೆ ಬರ್ತಾ ಇಲ್ಲ ಅದಕ್ಕೆ. ಅಲ್ಲ, ಅದು ಹೋದ್ಮೇಲೆ.
ಯಾಕೆಂದ್ರೆ ಈಗ ಈಗ ನೀರು ಬಿಟ್ಟಂತ ಸಂದರ್ಭದಲ್ಲಿ ಇಲ್ಲಿನ ಕರ್ನಾಟಕದಲ್ಲಿನ ರೈತರಿಗೆ ಬೆಳೆ ಬೆಳೆ ಬೆಳೆಯೋದಕ್ಕೆ ತೊಂದರೆ ಆಗುತ್ತೆ, ಮುಂಗಾರು ಬೆಳೆ ಬೆಳೆಯೋದಕ್ಕೆ ಆ ತೊಂದರೆ ಆಗುತ್ತೆ. ಜೊತೆಗೆ ಒಳ ಹರಿವು ಎಷ್ಟಿದೆ, ಒಳ ಹರಿವು ಯಾವ ರೀತಿ ಬರ್ತಾ ಇದೆ, ಈಗಿನ ನೀರಿನ ಮಟ್ಟ ಎಷ್ಟಿದೆ ಎಂಬ ಎಲ್ಲಾ ಲೆಕ್ಕಾಚಾರಗಳನ್ನ ಇಟ್ಟುಕೊಂಡು ವಾದವನ್ನ ಮಂಡಿಸಬೇಕಾಗ್ತಾ ಇದೆ. ಈ ಹಾಗಾಗಿ ಸದ್ಯ ಕಾವೇರಿ ನೀರು ನಿಯಂತ್ರಣ ಏನು ಒಂದು ಟಿ ಎಂ ಸಿ ನೀರನ್ನ ಬಿಡಬೇಕು ಎಂಬ ಒಂದು ಶಿಫಾರಸು ಮಾಡಿದೆ. ಆ ಶಿಫಾರಸಿಗೆ ಸಂಬಂಧಪಟ್ಟಂತೆ ಕಾದು ನೋಡುವ ಒಂದು ತಂತ್ರವನ್ನು ಕೂಡ ಮಾಡಲಾಗ್ತಾ ಇದೆ. ಅಂದ್ರೆ ಯಾವ ಒಂದು ಮುಂದಿನ ಕ್ರಮಗಳ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು, ಯಾವ ರೀತಿ ಒಂದು ವಾದವನ್ನ ಮಾಡಬೇಕು, ಯಾವ ಮತ್ತೆ ದಾಖಲೆಗಳ ಒಂದು ಸಂಗ್ರಹ ಮಾಡಿ, ಅಂದ್ರೆ ಒಳಹರಿವಿಗೆ ಸಂಬಂಧಪಟ್ಟಂತೆ ಈಗ ಅಲ್ಲಿ ಅಣೆಕಟ್ಟಿನ ಎಷ್ಟು ನೀರು, ಡ್ಯಾಮ್ನಲ್ಲಿ ಎಷ್ಟು ನೀರಿದೆ, ಎಷ್ಟು ನೀರು ಸಂಗ್ರಹ ಆಗ್ತಾ ಇದೆ, ಮಳೆ ಎಷ್ಟಾಗ್ತಾ ಇದೆ ಎಂಬ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ಇಟ್ಟು ಮತ್ತೆ ಕಾವೇರಿ ನದಿ ನೀರು ಪ್ರಾಧಿಕಾರದಲ್ಲಿ ವಾದ ಮಾಡುವ ಒಂದು ವಿಚಾರದಿಂದ ಇವತ್ತು ಸಿಎಂ ನ ನೇತೃತ್ವದಲ್ಲಿ ಸಭೆ ನಡೀತಾ ಇರುವಂತದ್ದು Dasharath.
Yes, thank you Swami ನಿಮ್ಮ ಮಾಹಿತಿಗೆ.